ಹಾಯ್, ಎಲ್ರಿಗೂ ನಮಸ್ಕಾರ. ನಾವೀಗ ಏನು ಮಾಡಾಕತ್ತೀವಿ ಅಂತಂದ್ರೆ ಸಿಹಿ ಕಡುಬು ಮಾಡಾಕತ್ತೀವಿ. ಸಿಹಿ ಕಡುಬು ಮಾಡೋಕೆ ಕಡ್ಲೆಬೇಳೆ ಬೇಕಾಕೈತಿ. ಕಡ್ಲೆಬೇಳೆನ ಒಂದು ಗ್ಲಾಸ್ ತೊಗೊಂಡಿದ್ದೆ ನಾನು. ಅದಕ್ಕೆ ತೊಳ್ಕೊಂಡು ನೀರು ಹಾಕ್ಕೊಂಡು ಇಟ್ಟಿದ್ದೆ. ಆಮೇಲೆ ಅದನ್ನು ಅದರಲ್ಲಿಂದ ಒಂದು ಅದೇ ವಾಟೆಲಿನ ಒಂದು ವಾಟೆ ಬೆಲ್ಲ ತೊಗೋಬೇಕು. ಆಮೇಲೆ ಅದನ್ನು 3 ಸೀಟಿ 4 ಸೀಟಿ ಮಾಡಿದ ನಂತರ ಕುದ್ದಿರ್ತಾವು, ಮೆತ್ತಗಾಗಿರ್ತಾವೆ. ಆಮೇಲೆ ಅದ್ರಾಗ ಬೆಲ್ಲ ಹಾಕ್ಬೇಕು. ಅದ್ರಾಗ ಬೆಲ್ಲನ ಜಜ್ಜಿ ಹಾಕಿದ್ರೆ ಇನ್ನೂ ಈಸಿ ಆಕೈತಿ. ಕಡಿ ಕಡಿ ಹಾಕಿದ್ರೆ ಅಂದ್ರೆ ಅದು ಕುದಿತನ ಹಂಗೆ ಬಿಡ್ಬೇಕಾಕೈತಿ. ಆಮೇಲೆ ಏಲಕ್ಕಿ ಹಾಕ್ಬೇಕು. ಏಲಕ್ಕಿ ಪುಡಿ ಪುಡಿ ಮಾಡಿ ಇಟ್ಕೊಂಡಿದ್ವಿ ನಾವು, ಅದನ್ನು ಹಾಕೀನಿ. ರುಚಿಗೆ ತಕ್ಕಷ್ಟು ಒಂಚೂರು ಉಪ್ಪು ಹಾಕ್ಬೇಕು, ಭಾಳ ಅಲ್ಲ. ಉಪ್ಪು ಹಾಕಿದ್ರೆ ಸಿಹಿ ಜಾಸ್ತಿ ಆಕೈತಿ ಅನ್ನೋ ಸಂಬಂಧ ಉಪ್ಪು ಹಾಕ್ಬೇಕಾಕೈತಿ. ಆಮೇಲೆ ನೋಡಿರಿ ಹೆಂಗೆ ಎಲ್ಲ ಮಿಕ್ಸ್ ಆಗೈತಿ. ಇದನ್ನು ಗ್ರೈಂಡ್ರಿಗೆ ಹಾಕ್ಕೋಬೇಕು. ಗ್ರೈಂಡ್ರಿಗೆ ಹಾಕೊಂಡ ನಂತರ ಅದು ಸಾಫ್ಟಾಗಿ ಬರ್ತೈತೆ. ಕೈಯಾಗ ಹಳಕ್ ಹಳಕ ಹತ್ತಬಾರ್ದು. ಅಂದ್ರೆ ಹಳಕ್ ಹಳಕ್ ಅಂದ್ರೆ ಕಡಲೆಬೇಳೆ ಹತ್ತಬಾರ್ದು. ಅದನ್ನು ನಾವು ನೋಡಿಕೊಂಡು ರುಬ್ಬಬೇಕಾಕೈತಿ. ರುಬ್ಬಿದ ನಂತರ ನಾವಿಲ್ಲಿ ಮೈದಾ ಹಿಟ್ಲೇನು ಮಾಡ್ಬೋದು, ಗೋಧಿ ಹಿಟ್ಲೇನು ಮಾಡ್ಬೋದು. ನಾವು ಗೋಧಿ ಹಿಟ್ಲೆ ಮಾಡಿದ್ದು. ಗೋಧಿ ಹಿಟ್ಟನ್ನ ಉಳ್ಳಿ ಮಾಡಿಕೊಂಡು ಲಟ್ಟಿಸಿಟ್ಕೋಬೇಕು. ಉಳ್ಳಿ ಮಾಡಿ ಲಟ್ಟಿಸಿಟ್ಕೊಂಡ ನಂತರ ಆಮೇಲೆ ಅವನ್ನ ನಮ್ಗೆ ಎಷ್ಟು ಬೇಕಷ್ಟು ಅದ್ರೊಳಗೆ ಹಿಡಿಸ್ತೈತಿ ನೋಡಿಕೊಂಡು ನಾವು ಹೂರ್ಣನ ಅದ್ರೊಳಗೆ ಫಿಲ್ ಮಾಡ್ಬೇಕು. ಫಿಲ್ ಮಾಡಿ ಅದ್ರ ಸುತ್ತು ಕಡಲೆ ನೀರು ಹಚ್ಚಿ ಇಲ್ಲ ಹಾಲಾರ ಹಚ್ಚಿ ಮಾಡ್ಬೋದು. ಅದನ್ನು ಮಡಚ್ಬೇಕು. ಮಡಚಿ ಪ್ರೆಸ್ ಮಾಡ್ಬೇಕು. ಪ್ರೆಸ್ ಮಾಡಿ ಎಣ್ಣೆಗೆ ಹಾಕಿ ಕರಿಯೋದು. ಎಣ್ಣೆನ ಸ್ವಲ್ಪ ಕಾದ ನಂತರ ಹಾಕಿ ನೋಡಿ ಹೆಂಗಾಗೈತಿ. ಗೋಲ್ಡನ್ ಕಲರ್ ಬರ್ಬೇಕು. ಅಷ್ಟು ಡಾರ್ಕು ಅಲ್ಲ, ಲೈಟು ಅಲ್ಲ, ಮೀಡಿಯಮ್ ಆಗಿ ಬರ್ಬೇಕು. ಬಂತಂದ್ರೆ ಕರೆಕ್ಟ್ ಆಕೈತಿ. ನೋಡಿರಿ, ನಮ್ಮ ಸಿಹಿ ಕಡುಬು ತಿನ್ನಕ್ಕೆ ರೆಡಿ ಆಗ್ಯಾವು. Thank you.